ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ? ಹಾಗೆ ಇವತ್ತೊಂದು ಆರೋಗ್ಯದ ಒಂದು ಗ್ರೇವಿ ತಂದಿದ್ದೀನಿ ಸ್ನೇಹಿತರೆ. ಆರೋಗ್ಯಕ್ಕೆ ತುಂಬಾನೇ ಮುಖ್ಯ. ಯಾಕಂದರೆ ನಮ್ಮ ಆರೋಗ್ಯ ಚೆನ್ನಾಗಿದ್ರೆ ಎಲ್ಲ ಚೆನ್ನಾಗಿದ್ದಾಗೆ. ಇವಾಗ ಯಾವ ಆರೋಗ್ಯದ ಅಡುಗೆ ಮಾಡೋದು ನೋಡೋಣ ಬನ್ನಿ. ಒಂದು ಬಾಂಡಿ ಇಟ್ಟಿದ್ದೀನಿ. ಸ್ಟವ್ ಮೇಲೆ ಬಾಂಡಿ ಇಟ್ವಿ ಅಂದರೆ ವಿಧ ವಿಧವಾದಂತಹ ಆರೋಗ್ಯದ ಅಡುಗೆ ಆಟೋಮೆಟಿಕ್ಕಾಗಿ ಗೊತ್ತಾಗ್ಬಿಡುತ್ತೆ. ಈಗ 1 ಟೀ ಸ್ಪೂನ್ ಎಣ್ಣೆ. ಎಣ್ಣೆ ಆರೋಗ್ಯಕ್ಕೆ ಒಳ್ಳೆಯದ ಕೆಟ್ಟದ? ಕೆಟ್ಟದು ಅಂತ ಹೇಳ್ತಾರೆ. ಆದರೆ ಎಣ್ಣೆ ತಿಂದಿಲ್ಲ ಅಂದರೆ ನಮ್ಮ ಜಾಯಿಂಟ್ಗಳ ಕತೆ ಏನು? ಅದೊಂದು ಯೋಚನೆ. ನಿಮಗೇನಾದರೂ ಗೊತ್ತಿದ್ದಲ್ಲಿ ಕಮೆಂಟ್ಸ್ ಮೂಲಕ ತಿಳಿಸಿ. ಹಾಗೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಹಾಕಿದ್ದೀನಿ ಸ್ನೇಹಿತರೆ. ಮತ್ತು ಒಣ ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ ಬೇಕಾದರೂ ಹಾಕೋಬೋದು, ಒಣ ಮೆಣಸಿನ್ಕಾಯಿ ಬೇಕಾದರೂ ಹಾಕ್ಕೊಳ್ಬಹುದು. ನಾನಿಲ್ಲಿ ಒಣ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಹಾಗೆ ಶುಂಠಿ ಹಾಕ್ಕೊಂಡಿದ್ದೀನಿ 1 ಇಂಚಷ್ಟು. ಇವಾಗ ಸ್ವಲ್ಪ ಕೈ ಆಡ್ಸೋಣ, ಅಂದರೆ ಹುರಿಯೋಣ. ಇವಾಗ ಸೋಂಪು ಹಾಕ್ಕೊಂಡಿದ್ದೀನಿ. ಈ ಏನೇ ಆಗಲಿ ಮಸಾಲೆ ಪದಾರ್ಥಕ್ಕೆ ಜೀರ್ಣಕ್ಕೆ ತುಂಬಾ ಒಳ್ಳೆಯದು. ಅದಕ್ಕೆ ಒಂದು ಸ್ವಲ್ಪ ಮಟ್ಟಕ್ಕೆ ಹಾಕಿ ಇವಾಗ ಚಕ್ಕೆ ಮತ್ತು ಲವಂಗ ಹಾಕ್ಕೊಂಡು ಧನಿಯಾ ಕಾಳನ್ನು ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಈಗ ಎಲ್ಲ ಸೇರಿಸಿ ಚೆನ್ನಾಗಿ ಒಂದು ಹುರ್ಕೊಂಬಿಡೋಣ ಸ್ನೇಹಿತರೆ, ಸಣ್ಣ ಉರಿಯಲ್ಲಿ. ಆದಷ್ಟು ಸಣ್ಣ ಉರಿಯಲ್ಲೇ ಹುರ್ಕೊಂಡ್ರೆ ಚೆನ್ನಾಗಿರುತ್ತೆ. ಜೋರು ಉರಿ ಮಾಡಿದ್ರೆ ಸೀದೋ ಚಾನ್ಸಸ್ ಹೆಚ್ಚು. ಇವಾಗ ಏನಾಗಿದೆ, ತೆಂಗಿನಕಾಯಿ ಏನಾದರೂ ನಾವು ಹೊಡೆದ್ರೆ ಬೇಗ ಕೊಬ್ಬರಿ ಥರ ಆಗ್ಬಿಡುತ್ತೆ. ಅದನ್ನೇ ನಾನು ಪುಡಿ ಮಾಡಿ ಇವಾಗ ಹಾಕಿದ್ದೀನಿ ಸ್ನೇಹಿತರೆ. ಅದನ್ನು ತೆಗೆದು ಪಕ್ಕಕ್ಕಿಟ್ಟೆ. ಇವಾಗ ಕುಕ್ಕರ್ ಇಟ್ಟಿದ್ದೀನಿ ಸ್ನೇಹಿತರೆ. ಇವಾಗ ಒಂದು 2 ಟೀ ಸ್ಪೂನಷ್ಟು ನಾನು ಎಣ್ಣೆ ಹಾಕಿದ್ದೀನಿ. ಈ ಎಣ್ಣೆ ಬಗ್ಗೆ ನನಗೆ ಕಮೆಂಟ್ಸ್ ಮೂಲಕ ದಯವಿಟ್ಟು ತಿಳಿಸಿ. ಎಣ್ಣೆ ತಿನ್ನೋದು ಒಳ್ಳೇದಾ ಕೆಟ್ಟದಾ? ಹೆಚ್ಚಿಗೆ ತಿನ್ನಬಾರ್ದು ಅಂತ ಗೊತ್ತು, ಎಣ್ಣೆನೇ ಬಿಟ್ಬಿಟ್ರೆ ಹೇಗೆ ಅನ್ನೋದು ನನ್ನ ಕ್ವಶನ್ನು ಸ್ನೇಹಿತರೆ. ಆಮೇಲೆ ಸಾಸಿವೆ ಹಾಕದೆ ಈರುಳ್ಳಿ ಹಾಕಿದ್ದೀನಿ ಸ್ನೇಹಿತರೆ.
ಆರೋಗ್ಯದ ಅಡುಗೆ ಊಟ ಮಾಡಬೇಕು, ಕರೆಕ್ಟು. ನೋಡಿ, ಹೆಸರು ಕಾಳು ಮೊಳಕೆ ಬಂದಿರೋದನ್ನು ನಾವು ಹೆಚ್ಚು ಸೇವಿಸಬೇಕು ಸ್ನೇಹಿತರೆ. ಇವಾಗ ಸಮ್ಮರಲ್ಲಿ ದೇಹಕ್ಕೆ ತಂಪು, ಜೊತೆಗೆ ಮೊಳಕೆ ಬಂದಿರೋದು ತುಂಬಾ ಒಳ್ಳೆಯದು ಸ್ನೇಹಿತರೆ. ನೋಡಿ, ನಾನಿವಾಗ ಒಗ್ಗರಣೆಯಲ್ಲಿ ಚೆನ್ನಾಗಿ ಒಂದು ಮಿಕ್ಸ್ ಕೊಡ್ತಾ ಇದ್ದೀನಿ. ಈ ಟೈಮಲ್ಲಿ ರುಚಿಗೆ ತಕ್ಕಷ್ಟು ನಾನು ಉಪ್ಪನ್ನು ಸೇರಿಸ್ಕೊಂಬಿಟ್ಟಿದ್ದೀನಿ. ಸ್ವಲ್ಪ ಕಮ್ಮಿ ಆಯಿತು ಅಂತ ಮತ್ತೊಂಚೂರು ಹಾಕ್ಕೊಂಡೆ. ಇವಾಗ ನಾನು ಒಂದು ಆಲೂಗೆಡ್ಡೆ ಸಿಪ್ಪೆ ತೆಗೆದಿರುವಂತಹ ಆಲೂಗೆಡ್ಡೆನ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಈ ಮಸಾಲೆಗೆಲ್ಲ ಆಲೂಗೆಡ್ಡೆ, ಬದನೆಕಾಯಿ ಇದೆಲ್ಲ ಇದ್ದರೆ ಇದು ರುಚಿನೇ ಬೇರೆ ಅಲ್ವಾ. ಈ ಹೆಸರು ಕಾಳು ಅದರಲ್ಲೂ ಮೊಳಕೆ ಬಂದಿದೆ, ಮಸಾಲೆ ಹಾಕಿ ಮಾಡ್ತೀವಿ ಅಂದರೆ ಅಬ್ಬಬ್ಬಾ ರುಚಿಯೋ ರುಚಿ. ಇವಾಗ ಟೊಮೊಟೊನ ಹಾಕ್ತಾ ಇದ್ದೀನಿ ಸ್ನೇಹಿತರೆ. ನಾನು ಕಟ್ ಮಾಡಿ ಹಾಗೆ ಹಾಕಿದ್ದೀನಿ, ಬೇಕಾದರೆ ರುಬ್ಕೊಳ್ಬಹುದು. ಕೇಳಿದ್ರಿ ನಿಮ್ಮ ಯೂಟ್ಯೂಬ್ ಚಾನಲಲ್ಲಿ ಹೆಚ್ಚು ಆರೋಗ್ಯದ ಅಡುಗೆಯನ್ನೇ ತೋರಿಸ್ತೀರಾ ಅಂದ್ಬಿಟ್ಟು. ಹೌದು ಸ್ನೇಹಿತರೆ, ಈಗಿನ ಕಾಲಕ್ಕೆ ನಮಗೆ ಆರೋಗ್ಯದ ಅಡುಗೆ ಅತಿ ಮುಖ್ಯ. ಅದಾದಮೇಲೆ ಬದನೆಕಾಯಿ ಹಾಕಿದ್ದೀನಿ. ಒಂದೇ ಒಂದು ಬದನೆಕಾಯಿ, ಒಂದು ಆಲೂಗೆಡ್ಡೆ ಅಷ್ಟೇ ಹಾಕಿದ್ದು. ಇವಾಗ ನೋಡಿ, ಚೆನ್ನಾಗಿ ಹೊಂದ್ಕೊಂಡಿದೆ ನಮ್ಮ ಈ ಹೆಸರು ಕಾಳು, ಆಲೂಗೆಡ್ಡೆ ಮತ್ತು ಬದನೆಕಾಯಿ, ಟೊಮೊಟೊ. ಇವಾಗ ಸ್ವಲ್ಪ ಅರಿಶಿಣ ಹಾಕಿದ್ದೀನಿ ಸ್ನೇಹಿತರೆ. ಇವಾಗ ರುಬ್ಬಿರುವಂತಹ ಮಸಾಲೆಯನ್ನು ನಾನು ಸೇರಿಸ್ತಾ ಇದ್ದೀನಿ. ಅಂದರೆ ಹುರಿದು ರುಬ್ಬಿದ್ವಲ್ಲ ಆ ಮಸಾಲೆನ ನಾನಿವಾಗ ಈ ಹೆಸರು ಕಾಳು, ಮೊಳಕೆ ಬಂದಿರುವ ಹೆಸರು ಕಾಳು ಜೊತೆಗೆ ಸೇರಿಸಿ ಚೆನ್ನಾಗಿ ಒಂದು ಮಿಕ್ಸ್ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಆಮೇಲೆ ಆ ರುಬ್ಬಿರುವಂತಹ ಮಸಾಲೆಯಲ್ಲೇ ಮಿಕ್ಸಿ ಜಾರಲ್ಲಿ ಇರುತ್ತಲ್ಲ, ಅದಕ್ಕೆ ನೀರು ಹಾಕಿ ಹಾಕಿ ಒಂದು ಮುಚ್ಚಳ ಕೂಗಿದ್ರೆ ನಮ್ಮ ಹೆಸರು ಕಾಳು ಗ್ರೇವಿ ರೆಡಿ ಆಗುತ್ತೆ. ಇವಾಗ ತಣ್ಣಗಾಗಿದೆ, ತೆಗೆದು ನೋಡೋಣ ಎಷ್ಟು ಮಟ್ಟಿಗೆ ಬೆಂದಿದೆ ಅಂತ. ವಾವ್, ಸೂಪರಾಗಿ ಬೆಂದಿದೆ, ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ದಯವಿಟ್ಟು ನಿಮ್ಮ ಮನೇಲಿ ಒಮ್ಮೆ ಮಾಡಿ. ರುಚಿಕರ ಮತ್ತು ಆರೋಗ್ಯಕರವಾದಂತಹ ಅಡುಗೆಗಳನ್ನು ನಾವು ಆದಷ್ಟು ಮಾಡ್ಕೊಂಡು ತಿನ್ನೋದು ಒಳ್ಳೆಯದು. ನನಗೆ ಗೊತ್ತಿರೋದು ಯಾವ ರೀತಿ ಅಡುಗೆ, ಯಾಕಂದರೆ ತುಂಬ ಜನ ನೀವು ಮಾಡೋ ಅಡುಗೆ ತುಂಬ ರುಚಿಕರವಾಗಿರುತ್ತೆ ಅಂತ ಹೇಳ್ತಾ ಇರೋದ್ರಿಂದ ನಾನು ನಿಮಗೂ ಹೇಳ್ತಿದ್ದೀನಿ. ನನಗೆ ಈ ರೀತಿ ಗೊತ್ತಿರೋದ್ರಿಂದ ನಾನು ಮಾಡಿ ತೋರಿಸಿದ್ದೀನಿ. ನಿಮಗೆ ಇದಕ್ಕಿಂತ ಚೆನ್ನಾಗಿ ಗೊತ್ತಿದ್ದಲ್ಲಿ ನನಗೆ ಕಮೆಂಟ್ಸ್ ಮೂಲಕ ತಿಳಿಸಿ ಸ್ನೇಹಿತರೆ. ಹೀಗೆ ನನ್ನ ವಿಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಹೋಗಿ ಬರಲಾ, ನಮಸ್ಕಾರ.